ನಂಗೆ ಗೊತ್ತಿಲ್ಲಪ್ಪ, ಬಿಡಪ್ಪ.
Worst story, boring.
ಏನಿಲ್ಲ ಬ್ರೋ, ಇಪ್ಪತ್ತು ತಾರೀಕು ಇವಾಗ ಬಂದ್ಬಿಡ್ರಿ ಎಲ್ಲಾರು.
ಸೀರಿಯಲ್ ಸೀರಿಯಲ್ ನೋಡ್ಬೋದು ಗುರು, ಇದು ನೋಡ್ಬೋದು, ಸೀರಿಯಲ್ ನೋಡ್ಬೋದು ಮನೆಗೆ ಹೋಗ್ಬಿಟ್ಟು.
ಸೆಕೆಂಡ್ ಹಾಫ್ ప్రాణం.
Okay okay.
Second half ప్రాణం.
కొంచెం లెంతీగా ఉంది సెకండ్ హాఫ్.
ಕಾಂತಾರ ತರ ದೈವ ಏನಾದ್ರು?
ಹಾ, ಅದು ಸ್ವಲ್ಪ ತಗೊಂಡಂಗಿದೆ ಆಕ್ಚುಲಿ ಅಂಶ, ಕಾಂತಾರದಿಂದ ಹೇಳ್ಕೊಂಡಂಗಿದೆ. ಆ ಥರನೇ ಸ್ವಲ್ಪ ಮಾಡಿದ್ದಾರೆ, ಜನಕ್ಕೆ ಇಷ್ಟ ಆಗುತ್ತೆ, ಚೆನ್ನಾಗಿದೆ. Thank you.
ಚೆನ್ನಾಗಿದೆ.
ಚೆನ್ನಾಗಿದೆ.
Super super hit. First first party compare ಮಾಡಿದ್ರೆ ಸೆಕೆಂಡ್ ಪಾರ್ಟಿ ಯಾವ ತರ ಬರ್ತಾ ಇದೆ?
ಫಸ್ಟ್ ಪಾರ್ಟ್ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಸ್ಲೋ ಅನ್ನಿಸ್ತಿದೆ, ಬಟ್ ಚೆನ್ನಾಗಿದೆ ಓವರಾಲ್ ಆಗಿ. ಸೆಕೆಂಡ್ ಹಾಫ್ ಚೆನ್ನಾಗಿರ್ಬೋದು.
It was really great, ಚೆನ್ನಾಗಿತ್ತು, ಅಮೇಸಿಂಗ್.
ಸೂಪರ್ ಸಿನಿಮಾ, ಚೆನ್ನಾಗಿದೆ.
ಕಾಂತಾರ ತರ ದೈವದ ಏನಾದ್ರು ತೋರಿಸಿದ್ರ?
ಹಾ, ಏನಿಲ್ಲ, ಎಲ್ಲ ಪ್ಯೂರ್ ಎಮೋಷನ್ಸ್, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
Climax climax in super.
Kantara ತರ ದೈವದ ದೈವ ಏನಾದ್ರು ತೋರಿಸಿದ್ರಾ?
Okay bro, one time one time.
Super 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 super.
Pushpa three six hours movie. Pushpa
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಸಹಿತ ನೋಡ್ಬೋದು.
ಸೂಪರ್ ಇದೆ ಸರ್ ಫಿಲಮ್. ಅವ್ರ ಮಾತು ಇವ್ರ ಮಾತು ಕೇಳಬೇಡಿ ಯಾರೂನು, ಸರಿನಾ? ಫಿಲಮ್ಮು ಚೆನ್ನಾಗಿ ಬಂದಿದೆ, ಬಂದು ಎಲ್ಲರೂ ಮೆಗಾ ಫ್ಯಾಮಿಲಿ, ಪವನ್ ಕಲ್ಯಾಣ್ ಎಲ್ಲರೂ ಬಂದು ನೋಡಬೇಕು ಫಿಲಮ್ಮು. ಅವರು ಇವರೆಲ್ಲ ಏನಿಲ್ಲ, ಫಿಲಮ್ ಮಾತ್ರ ಸೂಪರ್ ಆಗಿದೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಆಲ್
డాన్సెస్ అయితే చించేశారు, చాలా బాగున్నాయి. Nice movie.
Show Allu Arjun, it's amazing blockbuster.
ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಸಹಿತ ನೋಡ್ಬೋದು.
ಕ್ಲೈಮ್ಯಾಕ್ಸ್ ಬಗ್ಗೆ ಏನು?
ಕ್ಲೈಮ್ಯಾಕ್ಸ್ ಅಂತ ತುಂಬಾನೇ ಚೆನ್ನಾಗಿದೆ.
ಆ ದೈವ ಎಲ್ಲ ಬರುತ್ತಲ್ಲ, ದೈವ ಎಲ್ಲ ಬರುತ್ತಲ್ಲ.
ಹಾ? ದೈವ ಅಂತ ನೋಡಿದ್ರೆ ಮೈಯೆಲ್ಲ ಜುಮ್ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ.